ಈ ಕಡೆ ಸ್ವಲ್ಪ ಬಂದೋಬಸ್ತ್ ಜಾಸ್ತಿ ಮಾಡಿದ್ದಾರೆ ಹೊರತು ಬೇರೆ ಏನಿಲ್ಲ. ಜನಪರವಾಗಿ ಎನ್ ಡಿ ಎ ಅವರು, ಎನ್ ಡಿ ಎ ಪಕ್ಷದ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಎರಡೂ ಕೆಲಸ ಮಾಡ್ತಾ ಇದೆ. ಜನಪರವಾಗಿ ನಾವು ಅವರಿಗೆ ಏನು ಒಂದು ಸಹಾಯ ಸಹಾಯ ಸಹಕಾರ ಮಾಡಬೇಕಾಗಿರುತ್ತೋ, ರೈತರಿಗಾದ್ರೂ ಆಗಲಿ ಮಹಿಳೆಯರಿಗಾದ್ರೂ ಆಗಲಿ, ಅದು ನಾವು ಮಾಡೇ ಮಾಡ್ತೀವಿ. ಈ ಚುನಾವಣೆ ಫಲಿತಾಂಶ ಏನು ಇವಾಗ ಸಾಯಂಕಾಲ ಐದು ಆರು ಗಂಟೆಗೆ ಬರುತ್ತೋ ಅದು ಒಂದು ದಿಕ್ಸೂಚಿ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಎಷ್ಟು ಸ್ಥಾನ ಗೆಲ್ಲೋ ವಿಶ್ವಾಸ ಇದೆ ಸರ್ ನಿಮಗೆ?
ನಾವು ಒಂಬತ್ತು ಒಂಬತ್ತು ಸ್ಥಾನ ನಾವು ಗೆಲ್ತೀವಿ ಅಂತ ಒಂದು ನಂಬಿಕೆ ಇದೆ.
ಅದು ಕೌಂಟಿಂಗ್ ಆದ್ಮೇಲೆ ಹೇಳ್ತೀರಪ್ಪ.
ಇಲ್ಲ, ವಿಶೇಷವಾಗಿ ಈ ಸಾರಿ ನಮ್ಮ ಪಕ್ಷದ ಎಲ್ಲ ಮುಖಂಡರು, ಎನ್ ಡಿ ಎ ಮಿತ್ರ ಪಕ್ಷ ಮತ್ತೆ ನಾವು ನಮ್ಮ ಜೆ ಡಿ ಎಸ್ ಎಲ್ಲ
ಹಾ ಅಣ್ಣ ಮಾತಾಡಿ.
ಅಣ್ಣ, ಯಾವ್ದು ಬಸ್ ಓಟಸ್
ಈ ಸಾರಿ
ಇಡ್ಸಲೇ ಇದು
ಅವನಿಗೆ ಈ ಸಾರಿ ಒಗ್ಗಟ್ಟು ಒಗ್ಗಟ್ಟಿನಿಂದ ಎಲ್ಲ ನಮ್ಮ ಲೀಡರ್ಸು ಕೂಡ ಈ ಸಾರಿ ಕೆಲಸ ಮಾಡಿದ್ದಾರೆ.
ಇದೆ
ಅವರಿಗೆ ನಾನು ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತೇನೆ. ಜೆ ಬಿ ಜೆ ಪಿ ಆಗಲಿ ಅಥವಾ ಜೆ ಡಿ ಎಸ್ನವರು ಎಲ್ಲರೂ ಹೋಗಿ ಎಲ್ಲ ಬಗ್ಗ ಬಹಳ ಒಗ್ಗಟ್ಟಿನಿಂದ, ಎಂದೂ ನೋಡಿರಲಿಲ್ಲ ನಾನು ಅಂತ ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ದಾರೆ. ನಿಜವಾಗ್ಲೂ ಜಯ ನಮ್ಮ.
ಮಾಲೂರ್ ಮಂಜುನಾಥ್ ಗೌಡ್ರು ಒಗ್ಗಟ್ಟಾಗಿ ಎಲ್ಲ ಕೆಲಸ ಮಾಡೋರು ಹೇಳಿದ್ದೀನಿ.
ಮೀರೇನಾ?
ಏ ಕ್ಲೀನ್గా ఓట్లేసిడ్రండ, క్లీన్గా ఓట్లేసిడ్రండ. ಅಲ್ಲ ಮೇಡಮ್ ತನ್ನ ಆರಾಮ ಆರಾಮ. ಎಲ್ಲಿ ಮೇಡಮ್ ಯಜಮಾನ್ರು?
ಅಲ್ಲ ಅಲ್ಲ, ಪ್ರೆಸೆಂಟ್ ನಾವಾಗಿದ್ದೀವಿ ಅಂತ.
ಎಲ್ಲ ಒಳ್ಳೇದಾಗ ನಾವು ಜೊತೆಲ್ಲೇ ಇರ್ತೀವಿ. ಪಾಪೆ ಹೋಗಿದ್ದೆ, ಎಲ್ಲಿ ಹೋಗಿದ್ದೆ?
ಇಲ್ಲೇ ನನ್ನ ಜೊತೆಲಿ ಇದ್ದ.
ಹೌದಾ?
ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿಯ ಅಭ್ಯರ್ಥಿಗಳು ಮತ್ತು ಮೈತ್ರಿ ಬೆಂಬಲಿತ ಅಭ್ಯರ್ಥಿಗಳನ್ನು ಇವತ್ತು ದಿವಸ ಆಯ್ಕೆ ಮಾಡಿ ಇಡೀ ಮತದಾರರು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಅತ್ಯುತ್ತಮವಾದಂಥ ಸಜ್ಜನರನ್ನ, ಅಭಿವೃದ್ಧಿಪರ ಚಿಂತನೆ ಇರ್ತಕ್ಕಂಥವ್ರನ್ನ ಆಯ್ಕೆ ಮಾಡೋ ನಿಟ್ಟಿನಲ್ಲಿ ಈ ಬಾರಿ ಕೋಲಾರ ಹಾಲು ಸಹಕಾರ ಹಾಲು ಜಿಲ್ಲಾ ಹಾಲು ಒಕ್ಕೂಟಗಳ ಸಹಕಾರ ಸಂಘಕ್ಕೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿಯ ಎಲ್ಲ ಅಭ್ಯರ್ಥಿಗಳು ಗೆಲುವಾಗೋದ್ರ ಜೊತೆಗೆ ಅಧ್ಯಕ್ಷ ಸ್ಥಾನ ಕೂಡ ಮೈತ್ರಿ ಆಗುತ್ತೆ. ಆ ನಿಟ್ಟಿನಲ್ಲಿ ಸಂಸ್ಥೆಯ ಅಭಿವೃದ್ಧಿ ಮತ್ತು ರೈತರಿಗೆ ದೊಡ್ಡ ಮಟ್ಟದ ಒಂದು ಶಕ್ತಿ ತುಂಬುವಂಥ ಕೆಲಸ ಆಗುತ್ತೆ ಅಂತೇಳಿ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ.
ರೈತರ ಒಕ್ಕೂಟ ಸರ್ ಇದು ದೊಡ್ಡ ಮಟ್ಟದಲ್ಲಿ ಹಣದ ನಡುವೆ ಚುನಾವಣೆ ನಡೆಸಬೇಕಂತ ಪರಿಸ್ಥಿತಿ ಬಂದಿದೆ, ಏನು ಹೇಳ್ತೀರಾ?
ಹೌದು, ಗೊತ್ತಿಲ್ಲ, ಯಾರು ಹಣ ಹೊಳೆಹರಿಸಿದ್ದಾರೆ, ಯಾರು ಹಂಚಿಕೆ ಮಾಡಿದ್ರೆ ನಮಗಂತೂ ಗೊತ್ತಿಲ್ಲ. ನಮ್ಮಲ್ಲಿರ್ತಕ್ಕಂಥವ್ರು ಯಾರು ಅಷ್ಟು ಹಣ ಹಂಚುವಂಥ ಶಕ್ತಿ ಇರುವಂಥವರಲ್ಲ, ಎಲ್ಲ ಹಾಲು ಉತ್ಪಾದಕರೇ ಇದ್ದಾರೆ. ಹಾಗಾಗಿ ಅದು ನಮಗೆ, ನಾನು ಆವಾಗಲೇ ಹೇಳ್ದಂಗೆ, ಧರ್ಮ ಧರ್ಮದ ನಡೀತಕ್ಕಂಥ ಯುದ್ಧ ಒಂದು ಚುನಾವಣೆ. ಆದ್ರಿಂದ ನಾವು ಸತ್ಯದಿಂದ, ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ಮತದಾರನ ಓಟ್ ಕೇಳಿದ್ವಿ. ಆ ಪ್ರಕಾರ ಇವತ್ತು ದಿವಸ ಮತದಾರರು ಒಮ್ಮತವಾಗಿ ನಮಗೆ ಬೆಂಬಲ ಸೂಚಿಸ್ತಕ್ಕಂಥ ಎಲ್ಲ ಸೂಚನೆಗಳಿದ್ದಾವೆ. ಗೆಲುವು ಕೂಡ ಆಗುತ್ತೆ.
ಗೋವಾ ಟು
ಎಷ್ಟು ಎಷ್ಟು ಗೆಲ್ ಸರ್, ಎಷ್ಟು ಸೀಟ್ಸ್ ಗೆಲ್ತೀರಿ ಸರ್ ಡಿಸ್ಟಿಲ್ಲಿ?
ಇಲ್ಲ, ನಮ್ದು ಯಾವ ಗೋವಾ ಟೂರ್ಗಳೇನಿಲ್ಲ. ನಮ್ಗೆ ಅದು ಯಾವ ಥರದ್ದು ನಾವು ಟೂರ್ ಕಳಿಸ್.
ನಿನ್ನೆ ಸಂಜೆಯಿಂದ ಒಂದು ವಾಟ್ಸಪ್ ಗ್ರೂಪಲ್ಲಿ ಮೂರು ಸೆಕೆಂಡ್ಗೆ ಒಂದು ಹರಿದಾಡ್ತಾ.